ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿನದಿಂದ ಹಿಡಿದು ಕೊನೆಯ ದಿನವರೆಗೂ ಯಾವ ರೀತಿ ಪೂಜೆ ವಿಸರ್ಜನೆಯನ್ನು ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಎಷ್ಟೊಂದು ಜನ ಒಡವೆನ ಅಡ ಇಟ್ಟಿದ್ದೀವಿ, ಅದನ್ನು ಬಿಡಿಸೋದಕ್ಕೆ ಆಗ್ತಾಯಿಲ್ಲ, ಅದನ್ನು ತಂದರೂ ಕೂಡ ಅದು ಮನೆಯಲ್ಲಿ ನಿಲ್ತಾನೆ ಇಲ್ಲ, ಮತ್ತೆ ಏನೋ ತೊಂದರೆಗೆ ಮತ್ತೆ ಅಡ ಇಡೋ ಥರ ಆಗ್ತಾ ಇದೆ ಅಂತಂದರೆ ಈ ನವರಾತ್ರಿಯಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕು. ನವರಾತ್ರಿಯ ಪ್ರತಿದಿನದ ಪೂಜೆ ಯಾವ ರೀತಿ ಮಾಡಬೇಕು, ಮೊದಲನೇ ದಿನ ಯಾವ ರೀತಿ ಕಳಶ ಸ್ಥಾಪನೆ ಮಾಡಬೇಕು, ಕೊನೆ ದಿನ ಯಾವ ರೀತಿ ಕಳಶವನ್ನು ವಿಸರ್ಜನೆ ಮಾಡಬೇಕು. ಇನ್ನು ತುಂಬ ಜನಕ್ಕೆ ಮಂತ್ಲಿ ಪ್ರಾಬ್ಲಮ್ ಇರುತ್ತೆ, ಅವರು ಯಾವ ರೀತಿ ಈ ಪೂಜೆನ ಮಾಡ್ಕೋಬೇಕು ಅಂತಲೂ ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸರಳವಾಗಿ ನವರಾತ್ರಿ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಮೂವತ್ತನೇ ತಾರೀಕುವರೆಗೂ ನವರಾತ್ರಿಯ ಆಚರಣೆಯನ್ನು ಮಾಡ್ತೀವಿ. ಇದು ನಮ್ಮ ನಾಡ ಹಬ್ಬ, ದಸರಾ ಹಬ್ಬ. ಒಂಬತ್ತು ದಿನಗಳ ಕಾಲ ಆಚರಣೆ ಮಾಡುವ ದುರ್ಗಾದೇವಿ ಹಬ್ಬ, ನವದುರ್ಗೆಯರ ಹಬ್ಬ. ಸೋಮವಾರ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಬೇಗ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಆಮೇಲೆ ಸ್ನಾನ ಮಾಡ್ಕೊಂಬಿಟ್ಟು ಮಡಿ ಬಟ್ಟೆನ ಉಟ್ಕೊಂಡು ದೇವ್ರ ಮನೆಯಲ್ಲಿರುವ ಸಾಮಾನುಗಳನ್ನೆಲ್ಲ ರೆಡಿ ಮಾಡಿಟ್ಕೊಳ್ಳಿ. ಅಥವಾ ಹಿಂದಿನ ದಿನ ಅಂದರೆ ಭಾನುವಾರನೇ ರೆಡಿ ಮಾಡಿಕೊಂಡ್ರು ಪರವಾಗಿಲ್ಲ. ಅಮಾವಾಸ್ಯೆ ಬೇರೆ ಇರೋದ್ರಿಂದ ನಿಮ್ಮ ನಿಮ್ಮ ಅನುಕೂಲ ನೋಡ್ಕೊಂಬಿಟ್ಟು ನೀವು ಸಿದ್ಧತೆನ ಮಾಡ್ಕೋಬೋದು. ರಾತ್ರಿ ಒಂದು ಹತ್ತು ಗಂಟೆ ನಂತರ ಕ್ಲೀನ್ ಮಾಡ್ಕೊಳ್ಳಿ. ಅಮಾವಾಸ್ಯೆ ಇರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಹಿಂದಿನ ದಿನ ಭಾನುವಾರ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಅಥವಾ ನಾವು ಗೊಂಬೆ ಎಲ್ಲ ಕೂರಿಸೋದಿಲ್ಲ, ಸರಳವಾಗಿ ನವರಾತ್ರಿ ಪೂಜೆನ ಮಾಡ್ತೀವಿ ಅಂತ ಅನ್ನೋರು ಮಾಡ್ಕೋಬೋದು. ಸೋಮವಾರ ಬೆಳಗ್ಗೆನೆ ನೀವು ರೆಡಿ ಮಾಡ್ಕೋಬೋದು. ಮೊದಲು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟು ಜೋಡಿಸಿದ ಮೇಲೆ ಬೆಳಗ್ಗೆ ಆರು ಗಂಟೆ ಒಳಗಾಗಿ ತಯಾರಿ ಎಲ್ಲ ಮುಗ್ದಿದ್ರೆ ಕಳಶವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ರಾಹುಗಾಲ ಬೇರೆ ಇರುತ್ತೆ, ಅದಕ್ಕಿಂತ ಮುಂಚೆನೇ ಕಳಶವನ್ನು ಸ್ಥಾಪನೆ ಮಾಡಿ ಬೆಳಗ್ಗೆ ಆಗಲ್ಲ ಅನ್ನೋರು ಸಂಜೆಗೆ ಪೂಜೆನ ಮಾಡ್ಕೋಬೋದು. ನವರಾತ್ರಿಯಲ್ಲಿ ಸಂಜೆ ಮೇಲೇ ಪೂಜೆ, ಸಂಜೆ ಮೇಲೇ ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ಬೆಳಗ್ಗೆನೆ ಮಾಡಬೇಕು ಅನ್ನೋದು ಏನೂ ಇಲ್ಲ, ಆರಾಮ್ಸೆ ನೀವು ಸಂಜೆ ಕೂಡ ಮಾಡ್ಕೋಬೋದು. ಪ್ರತಿದಿನದ ಕಳಶವನ್ನು ನೀವು ಯಾವ ರೀತಿ ಇಡ್ತೀರೋ ಅದೇ ರೀತಿಯೇ ಇಡ್ಬೋದು. ಮೊದಲು ಕಳಶ ಇಡುವಂಥ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ಸ್ವಲ್ಪ ದೊಡ್ಡದಾಗೇ ಹಾಕೊಳ್ಳಿ. ಕಳಶ ಇಟ್ಟಿರ್ತೀರಲ್ವ, ದೀಪ ಇಟ್ಟಿರ್ತೀರ, ಲಕ್ಷ್ಮೀ ವಿಗ್ರಹಗಳನ್ನು ಇಟ್ಟಿರ್ತೀರ. ಆದರೆ ಸೋಮವಾರ ಕಳಶ ಇಟ್ಟ ಮೇಲೆ ಒಂಬತ್ತು ದಿನಗಳ ಕಾಲ ಕಳಶವನ್ನು ತೆಗೆಯೋ ಹಾಗಿಲ್ಲ. ಒಟ್ಟಿನಲ್ಲಿ ಚೆನ್ನಾಗಿ ಬಲ್ತಿರುವಂಥ ವೀಳ್ಯದೆಲೆ ಆಗಿರ್ಬೋದು ಅಥವಾ ಮಾವಿನ ಎಲೆನೇ ಆಗಿರ್ಬೋದು ಕಳಶಕ್ಕೆ ಇಡ್ಬೋದು. ಅಥವಾ ಚೆನ್ನಾಗಿ ಬಲ್ತಿರುವಂಥ ತೆಂಗಿನಕಾಯಿನ ಕೂಡ ತಗೋಬೇಕು. ಅಮಾವಾಸ್ಯೆಗೆ ತೆಂಗಿನಕಾಯಿನ ಇಟ್ಟಿದ್ದೀನಿ, ಅದನ್ನೇ ಸೋಮವಾರ ಮತ್ತೆ ಇಡ್ಬೋದಾ ಅಂತ ಅಂದರೆ ಖಂಡಿತ ಬೇಡ.
ನಾವು ಮಹಾಲಯ ಅಮಾವಾಸ್ಯೆಗೆ ಇಟ್ಟಿರೋದು, ಇದನ್ನು ಹಾಗೆ ಇಡಬಾರ್ದು. ನವರಾತ್ರಿ ಪೂಜೆಗೆ ಬೇರೆ ತೆಂಗಿನಕಾಯಿಂದನೇ ಕಳಶವನ್ನು ಇಡಬೇಕು. ಕಳಶವನ್ನು ಇಡುವಂಥ ಜಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಬೇಕು. ಒಂದು ಪೀಠನ ಹಿಡಿ, ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ಅಕ್ಕಿಯನ್ನು ಹಾಕ್ಬಿಟ್ಟು ಕಳಶವನ್ನು ರೆಡಿ ಮಾಡಿಟ್ಕೋಬೇಕು. ಕಳಶದ ಒಳಗಡೆ ಅರಿಶಿನ, ಕುಂಕುಮ, ಬಿಡಿ ಹೂವು ಹಾಕಬೇಕು. ಇನ್ನು ಎಷ್ಟೋ ಜನ ಒಡವೆನ ಅಡ ಇಟ್ಟಿದ್ವಿ, ಅದನ್ನು ಬಿಡಿಸೋದಕ್ಕಾಗ್ತಾಯಿಲ್ಲ, ಅದನ್ನು ತಂದರೂ ಕೂಡ ಮನೆಯಲ್ಲಿ ಇಟ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಅದು ನಿಲ್ತಾನೇ ಇಲ್ಲ, ಮತ್ತೆ ಏನೋ ತೊಂದರೆಗೆ ಮತ್ತೆ ಅಡ ಇಡೋ ಥರ ಆಗ್ತಾಯಿದೆ ಅಂತ ಅಂದರೆ ಈ ನವರಾತ್ರಿಯಲ್ಲಿ ಯಾವುದಾದ್ರೂ ಒಂದು ಸಣ್ಣದೇ ಆದ್ರೂ ಚಿನ್ನದ ಒಡವೆನ ಕಳಶದ ಒಳಗಡೆ ಹಾಕಬೇಕು. ನಿಮ್ಮ ಹತ್ರ ಹೊಸ್ದಾಗಿ ತೊಗೊಂಡಿರುವಂಥ ಚಿನ್ನದ ಒಡವೆ ಇದ್ದರೂ ಸರಿಯೇ, ಅಥವಾ ನೀವು ಬಳಸಿರುವಂಥ ಒಡವೆ ಇದ್ದರೂ ಸರಿಯೇ, ಒಟ್ಟಿನಲ್ಲಿ ಚಿಕ್ಕದೇ ಆದ್ರೂ ಪರವಾಗಿಲ್ಲ, ಚಿನ್ನದ ಒಡವೆನ ಕಳಶದ ಒಳಗಡೆ ಹಾಕಬೇಕು. ಮತ್ತು ಒಂದು ಗುಂಡು ಅಡಿಕೆ ಇದಿಷ್ಟು ಕೂಡ ಕಳಶದ ಒಳಗಡೆ ಹಾಕಿಬಿಟ್ಟು ವೀಳ್ಯದೆಲೆ ಅಥವಾ ಮಾವಿನ ಎಲೆನ ಇಟ್ಬಿಟ್ಟು ತೆಂಗಿನಕಾಯಿನ ಇಟ್ಬಿಟ್ಟು ಅರಿಶಿನ, ಕುಂಕುಮ ಇದನ್ನು ಇಟ್ಬಿಟ್ಟು ಇನ್ನು ಬೆಳ್ಳಿ ಮುಖವಾಡ ಇದ್ದರೆ ಅದನ್ನು ಕೂಡ ಇಟ್ಟು ಕಳಶಕ್ಕೆ ಅಲಂಕಾರವನ್ನು ಮಾಡಿ. ಇದಾದಮೇಲೆ ಕಾಮಾಕ್ಷಿ ದೀಪದ ಅಲಂಕಾರವನ್ನು ಮಾಡಿ. ಕಳಶದ ಬಲಭಾಗ ಅಥವಾ ಎಡಭಾಗದಲ್ಲಿ ಅಥವಾ ದೇವ್ರ ಮನೆಯಲ್ಲಿ ನಿಮಗೆ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ನೀವು ಕಾಮಾಕ್ಷಿ ದೀಪವನ್ನು ಇಡಬೇಕು. ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಬತ್ತಿನ ಇಟ್ಬಿಟ್ಟು ದೀಪನ ಹಚ್ಚಬೇಕಾಗುತ್ತೆ. ಇನ್ನು ಸಂಜೆ ಹಚ್ಚೋದಾದರೂ ಕೂಡ ಅಷ್ಟೇ, ತುಪ್ಪನೇ ಹಾಕಿ ದೀಪವನ್ನು ಹಚ್ಚಿ. ನಿಮಗೆ ತುಪ್ಪ ಎಲ್ಲ ಹಾಕ್ಬಿಟ್ಟು ದೀಪ ಹಚ್ಚೋದಕ್ಕೆ ಶಕ್ತಿ ಇಲ್ಲ ಅಂತ ಅಂದರೆ ನೀವು ಪ್ರತಿದಿನ ಯಾವ ಎಣ್ಣೆಯಿಂದ ದೀಪ ಹಚ್ಚಿರ್ತೀರೋ ಅದೇ ಎಣ್ಣೆಯಿಂದಲೇ ನೀವು ದೀಪವನ್ನು ಹಚ್ಕೋಬೋದು. ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ತುಪ್ಪ ಹಾಕಿ ಕಾಮಾಕ್ಷಿ ದೀಪವನ್ನು ಹಚ್ಚಬೇಕಾಗುತ್ತೆ. ಅದೇ ರೀತಿ ವಿಗ್ರಹಗಳನ್ನು ಕೂಡ ಅಷ್ಟೇ, ಒಂದು ಪ್ಲೇಟ್ ಆಗಿರ್ಬೋದು ಅಥವಾ ಒಂದು ಮಣೆ ಆಗಿರ್ಬೋದು, ನೀವು ಹೆಂಗೆ ಜೋಡಿಸ್ಕೊಂಡಿರ್ತೀರೋ ಅದೇ ರೀತಿಯೇ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಳ್ಳಿ. ಮುಂಭಾಗದಲ್ಲಿ ಒಂದೊಂದು ಹೂ ಇಡೋ ರೀತಿಲಿ ಸಿದ್ಧತೆನ ಮಾಡಿಟ್ಕೊಳ್ಳಿ. ಇನ್ನು ಪ್ರತಿದಿನ ಹಚ್ಚುವಂಥ ಎರಡು ದೀಪ, ಒಂದು ಕಾಮಾಕ್ಷಿ ದೀಪ, ಅದ್ರ ಜೊತೆಗೆ ಎರಡು ತುಪ್ಪದ ದೀಪ. ಪ್ರತಿದಿನ ಕಳಶದ ಬಲಭಾಗ ಅಥವಾ ಕಾಮಾಕ್ಷಿ ದೀಪದ ಬಲಭಾಗಕ್ಕೆ ಎರಡು ತುಪ್ಪದ ದೀಪವನ್ನು ಹಚ್ಚಲೇಬೇಕು. ಈ ನವರಾತ್ರಿಯಲ್ಲಿ ತಪ್ಪದೇ ಹಚ್ಚಿ, ತುಂಬಾ ಒಳ್ಳೆಯ ಫಲಗಳೇ ನಿಮಗೆ ಸಿಗುತ್ತೆ. ಈ ಥರ ದೇವ್ರ ಮನೆಯಲ್ಲಿ ಎಲ್ಲ ತಯಾರಿ ಮಾಡಿಟ್ಕೋಬೇಕಾಗುತ್ತೆ. ಒಂಬತ್ತು ದಿನಗಳು ಕೂಡ ಅಷ್ಟೇ, ನೀವು ಪ್ರತಿದಿನ ಹಚ್ಚುವಂಥ ದೀಪ, ತುಪ್ಪದ ದೀಪಗಳು, ಕರ್ಪೂರ ಏನು ಹಚ್ಚಿರ್ತೀರ, ಕರ್ಪೂರದ ಆರತಿ ಮಾಡುವಂಥದ್ದು, ಪಂಚಪತ್ರೆ, ನೈವೇದ್ಯ ಇಡುವಂಥ ಬಟ್ಲು, ಇದಿಷ್ಟೂ ಕೂಡ ಪ್ರತಿದಿನ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ನೀವು ಉಪಯೋಗಿಸ್ಕೋಬೇಕು. ಇನ್ನು ದೇವರ ಕಳಶ ಆಗಿರ್ಬೋದು, ಕಾಮಾಕ್ಷಿ ದೀಪನೇ ಆಗಿರ್ಬೋದು, ಮತ್ತು ದೇವರ ವಿಗ್ರಹಗಳೇ ಆಗಿರ್ಬೋದು, ಫೋಟೋಗಳೇ ಆಗಿರ್ಬೋದು, ಇದನ್ನೆಲ್ಲ ಪ್ರತಿದಿನ ಒರೆಸೋದಕ್ಕೆ ಹೋಗಬೇಡಿ ಮತ್ತು ತೊಳೆಯೋದಕ್ಕೂ ಹೋಗಬೇಡಿ. ಈ ಥರದ್ದೆಲ್ಲ ಮಾಡಬಾರ್ದು.
ಒಂಬತ್ತು ದಿನಗಳವರೆಗೂ ಕೂಡ ದೇವರ ವಿಗ್ರಹಗಳನ್ನು ಕದಲಿಸಬಾರ್ದು, ಏಕೆಂದರೆ ದೇವರುಗಳು ಪಟ್ಟಕ್ಕೆ ಕುಳಿತಿರ್ತಾರೆ ಅಂತಾರೆ, ಅದಕ್ಕೋಸ್ಕರ ಕದಲಿಸಬಾರ್ದು. ಇನ್ನು ಕಳಶದ ಹತ್ತಿರ ರಂಗೋಲಿ ಹಾಕಿದ್ರೆ ಅಂದರೆ ಅದನ್ನು ಒರೆಸ್ಕೊಂಡು ಹಾಕೋದಕ್ಕೆ ನಿಮಗೆ ಜಾಗ ಇದೆ ಅಂತ ಅಂದರೆ ಹೊಸ ರಂಗೋಲಿನ ಹಾಕೋಬೋದು. ಇಲ್ಲ ಒಂದ್ಸಲಿ ರಂಗೋಲಿ ಹಾಕಿದ ಮೇಲೆ ಅದನ್ನು ಹಾಗೆ ಬಿಟ್ಬಿಡಿ. ಮತ್ತೆ ಅದನ್ನು ಕಳಶ ಕದಲುತ್ತೆ ಅನ್ನೋದಾದರೆ ರಂಗೋಲಿನೂ ಕೂಡ ಒರೆಸೋದಕ್ಕೆ ಹೋಗಬೇಡಿ. ಕಳಶನ ಕದಲಿಸದೆ ಹಾಗೆ ರಂಗೋಲಿ ಎಲ್ಲ ಹಾಕ್ತೀರಾ ಅಂತ ಅಂದರೆ ಖಂಡಿತವಾಗ್ಲೂ ಪ್ರತಿದಿನ ಕೂಡ ನೀವು ಕಳಶದ ಮುಂದೆ ನೀವು ರಂಗೋಲಿನ ಹಾಕೋಬೋದು. ಹಾಗೆ ಕಳಶಕ್ಕೆ ಎರಡು ಎಳೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕಬೇಕು. ಎಲ್ಲ ದೇವ್ರ ಫೋಟೋಗಳಿಗೆ ಮತ್ತು ಮೇನ್ ಡೋರ್ ಆಗಿರ್ಬೋದು, ಮನೆ ಬಾಗಿಲಿನ ವಾಸ್ಕಲ್ ಮೇಲೂ ಅಲ್ಲೂ ಕೂಡ ಅಷ್ಟೇ ಸೋಮವಾರ ಬೆಳಗ್ಗೆ ಎಲ್ಲ ಕಡೆಯೂ ನೀವು ಕುಂಕುಮವನ್ನು ಇಟ್ಬಿಟ್ಟು ಗೆಜ್ಜೆ ವಸ್ತ್ರನ ಹಾಕಿ ಮತ್ತು ಮಾವಿನ ತೋರಣವನ್ನು ಎಲ್ಲ ಕಡೆ ಕಟ್ಟಿ. ಇನ್ನು ಪೂಜೆ ಸಮಯ ಬೆಳಗ್ಗೆ ರಾಹುಕಾಲದ ಒಳಗಡೆ ಪೂಜೆನ ಮುಗಿಸ್ಕೊಳ್ಳಿ. ಬೆಳಗ್ಗೆ ಮಾಡೋದಾದರೆ ಅಥವಾ ಸಂಜೆ ಮೇಲೆ ನೀವು ಪೂಜೆ ಮಾಡ್ತೀರಾ ಅಂದರೆ ಐದು ಗಂಟೆ ಮೂವತ್ತು ನಿಮಿಷದ ನಂತರ ನೀವು ಪೂಜೆನ ಮಾಡ್ಕೋಬೋದು. ಈ ರೀತಿಯೆಲ್ಲ ದೇವ್ರ ಮನೆಯಲ್ಲಿ ನೀವು ಕಳಶವನ್ನು ಸ್ಥಾಪನೆ ಮಾಡ್ಬೋದು. ಇದೆಲ್ಲ ಸಿದ್ಧತೆ ಆದಮೇಲೆ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಮತ್ತು ಹೊಸ್ಲು ಪೂಜೆನ ಮಾಡ್ಕೊಳ್ಳೇಬೇಕು. ಹೊಸ್ಲು ಪೂಜೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈ ಒಂದು ನವರಾತ್ರಿಯ ಒಂಬತ್ತು ದಿನಗಳೂ ಕೂಡ ಈ ರೀತಿ ಹೊಸ್ಲು ಪೂಜೆನೂ ಕೂಡ ತುಂಬಾ ಮುಖ್ಯವಾದದ್ದು. ಅದರಲ್ಲೂ ನಾನಿಲ್ಲಿ ತೋರಿಸಿರೋ ಥರ ಒಂಬತ್ತು ಬೊಟ್ಟುಗಳನ್ನು ಇಡಲೇಬೇಕು. ಇದು ತ್ರಿಶಕ್ತಿಗಳ ಸಂಕೇತ. ಇದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳ್ಕೋಬೇಕು ಅಂತ ಅಂದರೆ ನಾನು ಈ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ಯಾವುದೇ ಕಾರಣಕ್ಕೂ ಹೊಸ್ಲಿಗೆ ಮಣ್ಣಿನ ದೀಪವನ್ನು ಹಚ್ಚೋದು ಮಾತ್ರ ಮರೀಲೇಬೇಡಿ. ಈ ಒಂಬತ್ತು ದಿನ ಕೂಡ ಮಣ್ಣಿನ ದೀಪವನ್ನು ಹಚ್ಚಿಬಿಟ್ಟು ಹೂ ಇಟ್ಟು ಅಲಂಕಾರವನ್ನು ಮಾಡಿ ದೀಪವನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇನ್ನು ತುಳಸಿ ಕಟ್ಟೆಗೂ ಕೂಡ ಅಷ್ಟೇ, ಅಲ್ಲೂ ಕೂಡ ದೀಪ ಹಚ್ಚಲೇಬೇಕು. ದುರ್ಗಾದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಯನ್ನು ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂಬತ್ತು ದಿನಗಳು ನಿರ್ವಿಘ್ನವಾಗಿ ನಡೆಯೋ ಹಾಗೆ ನಮಗೆ ಆಶೀರ್ವಾದ ಮಾಡಿಕೊಡಪ್ಪ ಅಂತ ಬೇಡಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆ ನಂತರ ಹೊಸ್ಲು ಪೂಜೆನ ಮಾಡ್ಕೊಳ್ಳಿ. ಇದಾದಮೇಲೆ ಒಳಗಡೆ ಬಂದು ದೇವ್ರ ದೀಪ ಹಚ್ಚಿ ಪೂಜೆನ ಶುರು ಮಾಡ್ಕೋಬೇಕಾಗುತ್ತೆ. ಎರಡು ಊದ್ಬತ್ತಿನ ತೊಗೊಂಡ್ಬಿಟ್ಟು ಹಚ್ಕೊಂಡ್ಬಿಟ್ಟು ಕಾಮಾಕ್ಷಿ ದೀಪ ಮತ್ತು ಪ್ರತಿದಿನದ ದೀಪವನ್ನು ಹಚ್ಕೊಳ್ಳಿ. ಕಳಶ ನೀವು ಯಾವಾಗ ಸ್ಥಾಪನೆ ಮಾಡ್ತೀರೋ ಆವಾಗಲೇ ನೀವು ಅಖಂಡ ದೀಪ ಏನಾದರೂ ಹಚ್ತೀರಾ ಅಂದರೆ ಆಗಲೇ ಹಚ್ಕೋಬೇಕಾಗುತ್ತೆ. ಇನ್ನು ವಿಳೆದೆಲೆ ತೊಟ್ಟು ದೇವ್ರ ಕಡೆ ಇರಬೇಕು, ತುದಿ ನಮ್ಮ ಕಡೆ ಇರಬೇಕು. ಎರಡು ಬಟ್ಲಡಿಕೆನ ಇಡಬೇಕು. ಎರಡು ಎಲೆ, ಎರಡು ಅಡಿಕೆ, ಎರಡು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆನ ಮಾಡಿ. ಮೊದಲನೇ ದಿನ ತೆಂಗಿನಕಾಯಿನ ಒಡೆದ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಒಂಬತ್ತು ದಿನ ಕೂಡ ತೆಂಗಿನಕಾಯಿ ಒಡಿಬೇಕು ಅಂತ ಏನೂ ಇಲ್ಲ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮೊದಲನೇ ದಿನ ಶೈಲಪುತ್ರಿ ಅವತಾರವನ್ನು ಪೂಜೆ ಮಾಡ್ತೀವಿ.
ಹಾಗಾಗಿ ಈ ದೇವಿಗೆ ಸಂಬಂಧಪಟ್ಟಂಥ ಬಣ್ಣ, ನೈವೇದ್ಯ ಮತ್ತು ಆ ದೇವಿಯ ಮಂತ್ರ ಇದೆಲ್ಲನೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ನೀವು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಆಮೇಲೆ ನೈವೇದ್ಯವನ್ನು ಕೂಡ ಇಡಬೇಕಾಗುತ್ತೆ. ಕೈಯಲ್ಲಿ ಹೂ ಅಕ್ಷತೆಯನ್ನು ಇಟ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ನೆನೆಸ್ಕೊಂಡು ದುರ್ಗಾದೇವಿಯನ್ನು ನೆನೆಸ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂಬತ್ತು ದಿನನೂ ಈ ನನ್ನ ಸೇವೆನ ಸ್ವೀಕರಿಸಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ಳಿ. ನೀವು ನಿಮ್ಮ ಸಮಸ್ಯೆ ಏನಿದೆಯೋ ಅದನ್ನು ಹೇಳ್ಕೊಳ್ಳಿ. ಹೂ ಅಕ್ಷತೆಯನ್ನು ಕಳಶದ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಸ್ತೋತ್ರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಆಮೇಲೆ ಸೋಮವಾರ ಶಿವನ ವಾರ ಆಗಿರೋದ್ರಿಂದ ಶಿವನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದಾದಮೇಲೆ ಪಂಚಪತ್ರೆಯಲ್ಲಿ ಒಂದು ಹೂನ ಹಾಕಿಬಿಟ್ಟು ಎಲ್ಲದಕ್ಕೂ ಮೂರು ಸಲ ಪ್ರೋಕ್ಷಣೆ ಮಾಡಿ ಕಳಶದ ಕೆಳಗಡೆ ಹಾಕಿ. ಏನಾದರೂ ಗೊತ್ತಿಲ್ಲದೆ ಅಪವಿತ್ರ ಆಗಿದ್ದರೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಅಪವಿತ್ರಂ ಪವಿತ್ರಯಾಮಿ ಅಂತ ಮೂರು ಸಲ ಹೇಳ್ಕೊಳ್ಳಿ. ಇದಾದಮೇಲೆ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶಿವಪಾರ್ವತಿ ಫೋಟೋ ಇದ್ದರೆ ಅಥವಾ ಚಾಮುಂಡೇಶ್ವರಿ ವಿಗ್ರಹ ಫೋಟೋ ಆಗಿರಲಿ, ಅದನ್ನು ಕೂಡ ಇಟ್ಕೊಂಡ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಇಲ್ಲ ಅನ್ನೋರು ಈ ರೀತಿ ಸರಳವಾಗಿ ಪೂಜೆನ ಮಾಡ್ಕೋಬೋದು. ನಂತರ ದುರ್ಗಾದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅಥವಾ ನಿಮ್ಮ ಹತ್ತಿರ ದೇವಿ ಮಹಾತ್ಮೆಯ ಪುಸ್ತಕ ಇದ್ದರೆ ಪ್ರತಿದಿನ ಒಂದೊಂದು ಕಥೆಯನ್ನು ಹೇಳ್ಕೊಳ್ಳಿ. ಐಗಿರಿ ನಂದಿನಿ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಅಥವಾ ದೇವಿ ಹತ್ತಿರ ಸಂಕಲ್ಪ ಮಾಡ್ಕೊಂಬಿಟ್ಟು ಪ್ರತಿದಿನ ನೀವು ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡ್ಬೋದು. ಅಥವಾ ಇದ್ಯಾವುದೂ ನಮಗೆ ಹೇಳೋದಕ್ಕೆ ಆಗಲ್ಲ ಅಂತ ಅಂದರೆ, ಹಣಕಾಸಿನ ಸಮಸ್ಯೆ ತುಂಬಾ ಇದೆ ಅಂತ ಅಂದಾಗ ಒಂಬತ್ತು ದಿನಗಳು ಕೂಡ ಬಿಡ್ದಂಗೆ ನೀವು ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡಲೇಬೇಕು. ಪ್ರತಿದಿನ ದೇವಿ ಅಷ್ಟೋತ್ತರ ಹೇಳ್ಕೊಳ್ಳಿ. ಮೊದಲನೇ ದಿನ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಎರಡನೇ ದಿನದಿಂದ ನೀವು ಬಿಡಿ ಹೂವಿನಿಂದ ಅರ್ಚನೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇದೆಲ್ಲ ಹೇಳೋದಕ್ಕಾಗಲ್ಲ ಅಂತ ಅಂದರೆ ಓಂ ದುಮ್ ದುರ್ಗಾಯೇ ನಮಃ ಅಂತ ಹೇಳ್ಕೊಳ್ಳಿ ನೂರ ಎಂಟು ಸಲ. ಈ ರೀತಿ ಸರಳವಾಗಿ ಪೂಜೆನ ಮಾಡ್ಕೊಳ್ಳಿ. ಇನ್ನು ಸಂಜೆ ಪ್ರತಿದಿನ ಐದು ಮೂವತ್ತರ ನಂತರ ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಅಂದರೆ ಮೊದಲು ಹೊಸ್ಲು ಪೂಜೆಯಿಂದ ಶುರು ಮಾಡ್ಕೋಬೇಕು. ಆ ನಂತರ ನೀವು ದೇವ್ರ ಮನೆ ಈ ರೀತಿ ನವರಾತ್ರಿ ಪೂಜೆನ ಶುರು ಮಾಡ್ಕೊಳ್ಳಿ. ಅಥವಾ ನೀವೇನಾದರೂ ಕಾಮಾಕ್ಷಿ ದೀಪಾರಾಧನೆ ಮಾಡ್ತಿದ್ದೀರಾ ಅಂತಂದರೆ ಈ ದೀಪನ ಹಚ್ಚಿ ಮಂಗಳ ಚಂಡಿಕ ಸ್ತೋತ್ರವನ್ನು ಪಾರಾಯಣ ಮಾಡಿ. ಇದರಿಂದ ಒಳ್ಳೆಯ ಫಲಗಳೇ ನಿಮಗೆ ಸಿಗುತ್ತೆ. ಇದೆಲ್ಲ ಆದಮೇಲೆ ನೈವೇದ್ಯಕ್ಕೂ ಕೂಡ ನೀವು ಒಂದು ತುಳಸಿ ದಳ ಇಡಲೇಬೇಕಾಗುತ್ತೆ. ಆಮೇಲೆ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ. ಆಮೇಲೆ ಮಹಾಮಂಗಳಾರತಿನ ಮಾಡಿ ನಿಮ್ಮ ಮನೆಯವ್ರಿಗೆಲ್ಲರಿಗೂ ಕೂಡ ಮಹಾಮಂಗಳಾರತಿನ ಕೊಡಿ. ಇನ್ನು ಉಪವಾಸ ಮಾಡೋದು ನಿಮ್ಮಿಷ್ಟ, ಮಾಡಲೇಬೇಕು ಅಂತ ಏನೂ ಇಲ್ಲ. ಇದೇ ರೀತಿ ಒಂಬತ್ತು ದಿನಗಳು ಕೂಡ ಮಾಡ್ಬೋದು. ಮಹಾನವಮಿ ಆದ ನಂತರ, ಆಯುಧ ಪೂಜೆ ಆದ ನಂತರ ವಿಜಯದಶಮಿ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ಬಿಟ್ಟು ಸ್ನಾನ ಮಾಡಿ ಯಥಾ ಪ್ರಕಾರ ನೀವು ಪೂಜೆನ ಮಾಡ್ಕೊಳ್ಳಿ. ಆಮೇಲೆ ಹೊಸ್ಲೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ದೀಪವನ್ನು ಹಚ್ಬಿಟ್ಟು ಆಮೇಲೆ ಮನೆ ಒಳಗಡೆ ಬಂದ್ಬಿಟ್ಟು ದೇವ್ರಿಗೂ ಕೂಡ ದೀಪ ಹಚ್ಬಿಟ್ಟು ನೀವು ಯಥಾ ಪ್ರಕಾರ ನೀವು ಪೂಜೆನ ಮುಗಿಸ್ಕೋಬೋದು. ಇನ್ನು ಬನ್ನಿ ಮರದ ಪೂಜೆನ ಮಾಡಿಕೊಂಡು ಬರಬೇಕು. ಅಲ್ಲಿ ಬನ್ನಿ ಮರದ ಪೂಜೆನ ಮುಗಿಸ್ಕೊಂಡು ಅಲ್ಲಿ ಬನ್ನಿ ಪತ್ರೆಯನ್ನು ಕೊಡ್ತಾರೆ. ಅದನ್ನು ತಂದು ದೇವ್ರ ಮನೆಯಲ್ಲಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ.
ಇದೇ ವಿಜಯದಶಮಿ ದಿನ ನೀವು ಮನಿ ಸೇವಿಂಗ್ಸ್ನು ಕೂಡ ಮಾಡ್ಬೋದು. ಸಂಜೆ ಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪನ ಹಚ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದು ಕೊನೆ ದಿನ ಆಗಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅವತ್ತಿನ ದಿನನೇ ಕೆಂಪಾರತಿ ಮಾಡಿಬಿಟ್ಟು ಹೊರಗಡೆ ಹಾಕಬೇಕಾಗತ್ತೆ. ಅಲ್ಲಿವರೆಗೂ ಕಳಶದ ಎಲೆ ಒಣಗೋಗಿರುತ್ತಲ್ಲ ಅಂತ ಅಂದರೆ ಅದನ್ನು ತೆಗೆಯೋದಕ್ಕೆ ಹೋಗಬೇಡಿ. ಪ್ರತಿದಿನ ಒಂದೊಂದೇ ಹೂ ಇಡಬೇಕು. ಸಿಂಪಲಾಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಅಂತ ನಾನು ಹೇಳೋದಿಲ್ಲ. ಮೊದಲನೇ ದಿನ ನಿಮಗೆ ಹೇಗೆ ಬೇಕು ಹಾಗೇ ಅಲಂಕಾರವನ್ನು ಮಾಡ್ಕೊಳ್ಳಿ. ಎಲ್ಲ ದೇವ್ರಿಗೂ ಒಂದೊಂದೇ ಹೂವನ್ನ ಪ್ರತಿದಿನ ಇಡ್ತಾ ಬನ್ನಿ. ಈ ನವರಾತ್ರಿ ಮುಗಿಯೋವರೆಗೂ ಕಳಶ ಮಾತ್ರ ಕದಲಿಸ್ಬಾರ್ದು, ಆ ರೀತಿ ಇಟ್ಕೋಬೇಕು. ನಿಧಾನಕ್ಕೆ ಇಡಬೇಕು, ನಿಧಾನಕ್ಕೆ ತೆಗಿಬೇಕು. ಕಾಮಾಕ್ಷಿ ದೀಪದಲ್ಲಿ ಪ್ರತಿದಿನ ಬತ್ತಿನ ಬದಲಾಯಿಸಬೇಕು. ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಒಂದು ಮೂರು ಜನ ಐದು ಜನ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ಕುಂಕುಮವನ್ನು ಕೊಡಿ. ನೀವು ಮಾಡಿರೋ ನೈವೇದ್ಯವನ್ನು ಅವ್ರಿಗೂ ಕೂಡ ಪ್ರಸಾದವಾಗಿ ಕೊಡಿ. ಮನೆಯಲ್ಲಾದರೂ ಸರಿಯೇ ಅಥವಾ ದೇವಸ್ಥಾನದಲ್ಲಾದರೂ ಸರಿಯೇ ಕೊಡ್ಬೋದು. ಇನ್ನು ಮಂತ್ಲಿ ಪ್ರಾಬ್ಲಮ್ ಇದ್ದವ್ರಿಗೆ ಮೊದಲನೇ ದಿನದ ಸಮಯದಲ್ಲಿ ಇತ್ತು ಅಂತ ಅಂದರೆ ಐದು ದಿನ ಮುಗಿಸ್ಕೊಳ್ಳಿ. ಆಮೇಲೆ ನವರಾತ್ರಿ ಆಚರಣೆಯನ್ನು ಮಾಡ್ಕೊಳ್ಳಿ. ಈ ನವರಾತ್ರಿ ಆಚರಣೆಯಲ್ಲಿ ಒಂದು ದಿನ, ಮೂರು ದಿನ, ಐದು ದಿನ ಕೂಡ ಆಚರಣೆ ಮಾಡ್ಬೋದು. ಶ್ರದ್ಧಾ ಭಕ್ತಿಯಿಂದ ಮನಸ್ಫೂರ್ತಿಯಾಗಿ ಮಾಡಿದ್ರು ಒಂದೇ ದಿನನೇ ಸಾಕು. ಆ ತಾಯಿಯ ಆಶೀರ್ವಾದ ನಮಗೆ ಸಿಕ್ಕೇ ಸಿಗುತ್ತೆ. ಆ ದೇವಿ ನಮ್ಮ ಕೋರಿಕೆನ ಸ್ವೀಕರಿಸ್ತಾರೆ. ಅದಕ್ಕೋಸ್ಕರ ಯಾರೂ ಕೂಡ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ, ನಾನು ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ. ನಿಮಗೆ ಎಷ್ಟು ದಿನ ಆ ದೇವಿ ಅವಕಾಶ ಕೊಟ್ಟಿರ್ತಾರೋ ಅಷ್ಟೂ ದಿನ ನೀವು ಪೂಜೆನ ಮಾಡ್ಕೊಳ್ಳಿ. ಇದೆಲ್ಲನೂ ಕೂಡ ಆ ದೇವಿದೇ ನಿರ್ಣಯ ಇರುತ್ತೆ, ಯಾರ ಕೈಯಲ್ಲಿ ಎಷ್ಟು ಸೇವೆನ ಆ ತಾಯಿ ಮಾಡಿಸ್ಕೋಬೇಕು ಅಂತ ಆ ದೇವಿದೇ ಇಚ್ಛೆ ಆಗಿರುತ್ತೆ. ಇದರಲ್ಲಿ ನಮ್ಮದು ಏನೂ ಇರೋದಿಲ್ಲ. ನಿಮಗೆ ನವರಾತ್ರಿಯಲ್ಲಿ ಡೇಟ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಒಂದೇ ಒಂದು ದಿನ ಅಥವಾ ಮೂರು ದಿನ, ಐದು ದಿನ ಮಾಡ್ಬೋದು. ಮಂತ್ಲಿ ಪ್ರಾಬ್ಲಮ್ ಇಲ್ಲ ಅಂದರೆ ಒಂಬತ್ತು ದಿನಗಳು ಕೂಡ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಬದಲಿಗೆ ಬೇರೆಯವರು ಪೂಜೆ ಮಾಡಿದರೆ, ಅಂದರೆ ನಿಮ್ಮ ಯಜಮಾನರು ಅಥವಾ ಮಗಳು, ಅತ್ತೆನೋ ಇಲ್ಲ ಅಮ್ಮನೇ ಆಗಿರಲಿ ಇದ್ದರೆ ಅಂದರೆ ನೀವು ಶುರು ಮಾಡ್ಕೋಬೋದು. ಅಕಸ್ಮಾತ್ ಶುರು ಮಾಡಿದ ಮೇಲೂ ನೀವೇನಾದರೂ ಡೇಟ್ ಆದರೆ ಅವರೇ ಮಾಡ್ಕೊಂಡು ಹೋಗ್ತಾರೆ. ಯಾರೂ ಇಲ್ಲ ಅಂತ ಅಂದರೆ ದಯವಿಟ್ಟು ಶುರು ಮಾಡೋದಕ್ಕೆ ಹೋಗಬೇಡಿ. ಇದನ್ನೆಲ್ಲ ಯೋಚನೆ ಮಾಡಿ ನೋಡಿಕೊಂಡು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನೀವು ಮಾಡ್ಕೋಬೋದು ಪೂಜೆಯನ್ನು. ಇದಿಷ್ಟು ಕೂಡ ನವರಾತ್ರಿಯ ಮೊದಲನೇ ದಿನದಿಂದ ಹಿಡಿದು ಕೊನೆಯವರೆಗೂ ಯಾವ ರೀತಿ ಪೂಜೆನ ಮಾಡ್ಕೋಬೇಕು, ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.